ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 21, 2025ರಂದು ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿರುವ ಕಾಂಗ್ರೆಸ್ ಭವನದಲ್ಲಿ ನಗರ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ ಐಎನ್ಟಿಯುಸಿ ವತಿಯಿಂದ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿರವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಬುಧವಾರ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಬಿಜೆ ವಿಜಯಕುಮಾರ್, ಐಎನ್ಟಿಯುಸಿ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಆರ್ ಮೂರ್ತಿ, ಮಾಜಿ ಮೇಯರ್ಗಳಾದ ಮೋದಾಮಣಿ, ಪುಷ್ಪಲತಾ ಚಿಕ್ಕಣ್ಣ, ಈಶ್ವರ ಚಕ್ಕಡಿ, ರಾಹುಲ್ ಕುಂಬಾರಹಳ್ಳಿ, ಐಎನ್ಟಿಯುಸಿ ಮುಖಂಡರಾದ ನಾಗರಾಜ್, ಹುಣಸೂರು ಬಸವಣ್ಣ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಂತರ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಭಾರಿ ದೊಡ್ಡ ಮಟ್ಟಕ್ಕೆ ಕಟ್ಟಿದಂತ ಹೆಗ್ಗಳಿಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶಕ್ಕೆ, ಭಾರತಕ್ಕೆ ಅಂದ್ರೆ ಅವರು 91ರಲ್ಲಿ ತೀರ್ಕೋತಾರೆ. ಕಾರಣ, ಸಂಜಯ್ ಗಾಂಧಿ ಅವರು ತೀರ್ಕೊಂಡ ನಂತರ ರಾಜೀವ್ ಗಾಂಧಿ ಅವರು ರಾಜಕಾರಣಕ್ಕೆ ಬರಬೇಕು ಅನ್ನೋ ಆಸಕ್ತಿ ಇರಲಿಲ್ಲ. ಲಂಡನ್ ಅಲ್ಲಿ ಓದುವಾಗ ಅವ್ರಿಗೆ ರಾಜಕಾರಣಕ್ಕೆ 1% ಕೂಡ, ಯಾಕೆ ಅಂದ್ರೆ ಇಂದಿರಾ ಗಾಂಧಿ ಮೇಡಮ್ ಅವರು ರಾಜಕಾರಣಕ್ಕೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದಾಗ ಅವ್ರು ಒಪ್ಪಲ್ಲ, ಅವರು ಶಪಥ ಮಾಡಿರ್ತಾರೆ ನಾವು ರಾಜಕಾರಣಕ್ಕೆ ಬರಲ್ಲ ಅಂತ. ಆದ್ರೆ ದೇಶದಲ್ಲಿ ಏನ್ ಆಗ್ಬೇಕು ಅಂತ ನಾವು ಊಹೆ ಮಾಡ್ತೀವಿ, ಅದಾಗಲ್ಲ. ಸಂಜಯ್ ಗಾಂಧಿ ಅವರು ತೀರ್ಕೊಂಡ ಮೇಲೆ ಆಕಸ್ಮಿಕವಾಗಿ uncertain political entry of Shri Rajiv Gandhi.
ನಾನು ನಿನ್ನೆನೆ ಬಂದಿದ್ದೆ ಕಾರ್ಯಕ್ರಮಕ್ಕೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಮಾನ್ ಸಂಜೀವ್ ರೆಡ್ಡಿ ಅವರು ಬರ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಟಿಕೆಟ್ ಬುಕ್ ಆಗಿತ್ತು, ಹೋಟೆಲ್ ಎಲ್ಲ ಬುಕ್ ಆಗಿತ್ತು. ಅವ್ರದ್ದು TVS ಗ್ರೂಪಿನ ಒಂದು 25ನೇ ವರ್ಷ ಸಿಲ್ವರ್ ಜೂಬ್ಲಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ ಅವರು. ಹಾಗಾಗಿ ಅವರು ಬಹಳ ಭರವಸೆ ಇಟ್ಕೊಂಡಿದ್ರು ಅವ್ರು ಬರ್ತಾರೆ ಅಂತಂತೇಳಿ. ಅದು ಒಂದು ನಿಮಿತ್ತವಾಗಿ ನನಗೇನು ಹೇಳಿದ್ರು ಅಂದ್ರೆ, ಅಣ್ಣ ಅಲ್ಲಿ ಸ್ವಲ್ಪ ಕುತ್ಕೊಳ್ಳೋಣ, ನನಗೇನು ಹೇಳಿದ್ರು ಅಂದ್ರೆ ನೀವೊಂದು INTUC ಅವ್ರದ್ದು ಒಂದು ಕಾರ್ಯಕ್ರಮ ಇಟ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ವಿಜಯ್ ಕುಮಾರ್ ಸರ್ ಅವ್ರಿಗೆ, ಮೂರ್ತಿ ಅವ್ರಿಗೆ ಮಾತಾಡಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ INTUC ಕಾರ್ಯಕ್ರಮ DCC ಆಫೀಸ್ನಲ್ಲಿ ನಡಿಬೇಕು ಅಂತ ಹೇಳಿ ನಾವು ಕೇಳ್ಕೊಂಡ್ವಿ. ನಮ್ಮ INTUC ಏನು ಅಂತಂದ್ರೆ, ಮತ್ತೆ ಇಲ್ಲಿರ್ತಕ್ಕಂಥ ಬಹಳ ಸೀನಿಯರ್ ಲೀಡರ್ಸ್ ಇದ್ದಾರೆ ಕಾಂಗ್ರೆಸ್ನಲ್ಲಿ. ಹಾಗಾಗಿ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರ. ಯಾಕಂದ್ರೆ ಮೈಸೂರು ನಗರದಲ್ಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರು ನಗರ ಮತ್ತೆ ರೂರಲ್ ಅಧ್ಯಕ್ಷರುಗಳು ಅವರ ಬೆಂಬಲ ನಮಗಿರ್ಲೇಬೇಕು. ಅವರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಈಗ ವಿಜಯ್ ಕುಮಾರ್ ಅಣ್ಣವರು ಬಹಳಷ್ಟು ಸಂಕ್ಷಿಪ್ತವಾಗಿ ರಾಜೀವ್ ಗಾಂಧಿ ಬಗ್ಗೆ ಹೇಳಿದ್ದಾರೆ. ನಾನೇ ಯಾಕಂದ್ರೆ ಇವತ್ತು ಅವರ ಪುಣ್ಯತಿಥಿ ಇರೋದ್ರಿಂದ ಅವ್ರು ಹೇಳ್ದಂಗೆ ನಮ್ಮ ಹಿಂದಿನ ಅಧ್ಯಕ್ಷರಾದ ಶ್ರೀಮಾನ್ ಪ್ರಕಾಶಂ ಅವರು, ಯಾಕಂದ್ರೆ ಆ ಮನುಷ್ಯ ಬಹಳಷ್ಟು INTUCಗೆ ಕೊಡುಗೆಗೆ ಮತ್ತೆ ಕಾಂಗ್ರೆಸ್ಗೆ ಬಹಳ ದುಡಿದಿದ್ದಾರೆ. ರಾಜೀವ್ ಗಾಂಧಿ ಜ್ಯೋತಿ ಇವತ್ತೇನಾದರೂ ರಾಷ್ಟ್ರದಲ್ಲಿ ನಡೀತಾ ಇರಬೇಕು ಅಂದ್ರೆ ಪ್ರಕಾಶಂ ಅವರೇ ಕಾರಣ. ಅದು ನಮ್ಮ KARNATAKAದಿಂದ ನಡೆದಿದ್ದು, ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು ಪ್ರಕಾಶಂ ಅವರು. ಇವತ್ತು ಮೊನ್ನೆ ಒಂದು 3 ದಿವಸದಿಂದ ಕಡೆ ನಮ್ಮಲ್ಲಿಂದ ರಾಜೀವ್ ಜ್ಯೋತಿನೂ ಹೋಯಿತು ಶ್ರೀ ಪೆರಂಬೂರ್ಗೆ, ಇವತ್ತಲ್ಲಿ ಇದು ಮಾಡಿದ್ದಾರೆ. ಈಗ ನಮ್ಮ ಒಂದು INTUC ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ದು ಒಂದು ಪ್ಯಾರಲಲ್ ಆಗಿ ಕಾಂಗ್ರೆಸ್ಗೆ ನಡೀತಕ್ಕಂಥ ಒಂದು ಸಂಘಟನೆ. ನಮ್ಮ ಸಂಘಟನೆ ಏನಂದ್ರೆ this is elected representatives. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಮಾನ್ ಸಂಜೀವ್ ರೆಡ್ಡಿ ಅವರು ರಾಮಾನುಜಮ್ ಸಾಹೇಬರಾದ ಮೇಲೆ ಅವರು ಚುನಾಯಿತರಾಗಿ ನಮ್ಮಲ್ಲಿ ಎಲೆಕ್ಷನ್ಸ್ ನಡೆಯುತ್ತೆ. ಈ ಎಲೆಕ್ಷನ್ನಲ್ಲಿ ಚುನಾಯಿತರಾಗಿ ಸುಮಾರು 45 ವರ್ಷದಿಂದ ಶ್ರೀಮಾನ್ ಸಂಜೀವ್ ರೆಡ್ಡಿ ಅವರೇ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಇವತ್ತು 94 ಹೋದ ಫೆಬ್ರವರಿ 18ನೇ ತಾರೀಕು ಅವರಿಗೆ 94 ವರ್ಷ ಆಯಿತು. ಆದ್ರೂ ಈಗಲೂ ಪಾದರಸ ತರ ಇದ್ದಾರೆ. ಎಲ್ಲ ಕಾರ್ಯಕ್ರಮಕ್ಕೂ ಅವರು ಅಟೆಂಡ್ ಆಗೇ ಆಗ್ತಾರೆ. ಮತ್ತು ILO, international labour organisation ಅಂದ್ರೆ ಜಿನಿವಾದಲ್ಲಿರ್ತಕ್ಕಂಥ ಒಂದು ಸಂಘಟನೆಗೆ, it is a world trade union ಇದ್ರದ್ದು, ಅದಕ್ಕೆ ಕೂಡ ಅವರು ಒಬ್ಬ ಮೆಂಬರ್ ಆಗಿರ್ತಾರೆ. ಯಾಕಂದ್ರೆ ಅದಕ್ಕೆ ಅಧ್ಯಕ್ಷ ಅಲ್ಲಿಯವರೇ ಆಗಿರ್ತಾರೆ. ಪುಟ್ಟಯ್ಯನವ್ರು ಬರಬೇಕು, ಅಧ್ಯಕ್ಷರಾಗಿರ್ತಾರೆ. ಮತ್ತೆ ನಮ್ಮ ಸಂಘಟನೆ ಯಾವ ತರ ಅಂತಂದ್ರೆ ನಾವು ಕಾರ್ಮಿಕರಿಗೋಸ್ಕರ ಹೋರಾಟ ಮಾಡುವಂತ ಒಂದು ಸಂಘಟನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.